ಹಾವೇರಿಯ ಹಾನಗಲ್ನಲ್ಲಿ ಗ್ಯಾಂಗ್ ರೇಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಂತ್ರಸ್ತ ಮಹಿಳೆಯ ಪರ ನಿಂತಿದ್ದಾರೆ ಬಿಜೆಪಿಯ ನಾಯಕರು. ಇಲ್ಲಿ ಪ್ರಮುಖವಾಗಿ ನಾಳೆ ಸಂತ್ರಸ್ತ ಮಹಿಳೆಯ ಭೇಟಿಗೆ ಮುಂದಾಗಿದ್ದಾರೆ ಬಿಜೆಪಿಯ ಪ್ರಮುಖ ಮುಖಂಡರು. ಗ್ಯಾಂಗ್ ರೇಪ್ ಆಗಿದೆ ಅಂದ ಕೂಡಲೇ ಎಫ್ಐಆರ್ ಅನ್ನ ಪೊಲೀಸರು ದಾಖಲಿಸಿಲ್ಲ. ಸಂತ್ರಸ್ತೆಯನ್ನ ರಕ್ಷಣೆ ಮಾಡುವ ಮನಸ್ಥಿತಿ ಈಗಿನ ಕಾಂಗ್ರೆಸ್ ಸರ್ಕಾರಕ್ಕೆ ಇಲ್ಲವೇ ಇಲ್ಲ. ಸರ್ಕಾರದ ವಿರುದ್ಧ ಮಾಜಿ cm basavaraj bommai ವಾಗ್ದಾಳಿಯನ್ನ ನಡೆಸಿರುವಂತಹದ್ದು. ಗ್ಯಾಂಗ್ ರೇಪ್ ಪ್ರಕರಣದ ಬಗ್ಗೆ ಎಸ್ಐಟಿ ತನಿಖೆ ಆಗಲೇಬೇಕು, ಯಾವುದೇ ಸಮುದಾಯಕ್ಕೂ ಸೇರಿದ್ರೂ ತನಿಖೆ ಆಗಬೇಕು ಅಂತ ಹೇಳಿದ್ರು. ರಾಜ್ಯ ಸರ್ಕಾರಕ್ಕೆ ಮಾಜಿ cm basavaraj bommai ಅವರು ಈ ರೀತಿ ಆಗ್ರಹವನ್ನ ಮಾಡಿರುವಂತಹದ್ದು. ಹಾವೇರಿಯಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ನಮ್ಮನ್ನು ಯಾರೂ ಮುಟ್ಟೋದಿಲ್ಲ ಎಂಬ ಭಾವನೆ ಕೆಲವು ಕೋಮಿನವರಿಗೆ ಬರುತ್ತೆ. ಹಲವರು ನೈತಿಕ ಪೊಲೀಸ್ಗಿರಿಗೆ ಇಳಿದಿದ್ದಾರೆ ಅಂತ ಮಾಜಿ cm basavaraj bommai Congress ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ.
ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದರೆ ನಮ್ಮನ್ನು ಯಾರು ಕೂಡ ಮುಟ್ಟೋದಿಲ್ಲ ಅನ್ನುವಂಥ ಕೆಲವು ವರ್ಗದ ಕೆಲವು ಜನಗಳಿಗೆ ಅದು ಬಂದ್ಬಿಟ್ಟಿದೆ. ಹಲವಾರು ಕಡೆ ದರೋಡೆ ಸುಲಿಗೆ ಮಾಡುವ ಜೊತೆಗೆ ನೈತಿಕ ಪೊಲೀಸ್ಗಿರಿಗೆ ಇಳಿದಿದ್ದಾರೆ. ಒಬ್ಬ ಹೆಣ್ಮಗಳು ಮತ್ತು ಒಬ್ಬ ಅವ್ರು ಬೇಕಾದ ಒಂದು ಹೋಟ್ಲಲ್ಲಿ ಇದ್ರೆ ಬೇರೆ ಬೇರೆ ಕೋಮದವರು ಇವರು ಹೋಗಿ ಇವ್ರಿಗೇನು ಸಂಬಂಧನೇ ಇಲ್ಲ, ಇವ್ರ ಜಿಲ್ಲೆಗೂ ಸಂಬಂಧ ಇಲ್ಲ, ಇವ್ರಿಗೂ ಸಂಬಂಧ ಇಲ್ಲ. ಅಕ್ಕಿ ಆಲೂರಿನ ಯುವಕರು ಒಳಗಡೆ ಹೋಗ್ತಾರೆ, ನೂಗ್ತಾರೆ, ಮನ ಬಂದಂತೆ ಥಳಿಸ್ತಾರೆ, ಆ ಹೆಣ್ಮಗಳನ್ನೂ ಥಳಿಸ್ತಾರೆ ಮತ್ತು ಅವಳನ್ನ ಗ್ಯಾಂಗ್ ರೇಪ್ ಮಾಡ್ತಾರೆ. ಪೊಲೀಸರು ಏನ್ ಮಾಡಿದ್ರು? ಮೊದಲನೇ ದಿವಸ ಸರಿಯಾದ ಕ್ರಮ ತೆಗೆದುಕೊಳ್ಳಿಲ್ಲ, ಕೇವಲ ಅಸಾಲ್ಟ್ ಕೇಸನ್ನು ತಗೊಂಡ್ರು. ಆ ಹೆಣ್ಮಗಳು ಗ್ಯಾಂಗ್ ರೇಪ್ ಆಗಿದೆ ಅಂತ ಹೇಳಿದ್ರು ಕೂಡ ಅದನ್ನು ಮುಚ್ಚಿಡುವಂತಹ ಪ್ರಯತ್ನವನ್ನ ಮಾಡಿದ್ದಾರೆ, ಆ ತರ ಆಗೇ ಇಲ್ಲ ಅಂತ.